ಇಲ್ಲಿ ತೊಟ್ಲು.
ಏ ಅಂತ ಕೆಟ್ಟ ಹುಳು ಜಗತ್ತಿನ ನಿಮ್ಮ ಅಮ್ಮನ ಗದ್ದೆ ದುಮ್ಮನ ಸೋಳೆ ಮಗ ಅವನು ಬೆಳೆಸಿದ್ದು. ನೀನು ಬೆಳೆಕ ಬೆಳೆಸ್ಕೊಳಕ್ ನೀನು ಬೆಳೆಸ್ತಾ ನೀನು ಕೆಲಸ ಗೊತ್ತಿಲ್ಲ. ಇವನೇ ಇಂದ್ರ ಚಂದ್ರ ಮಹೇಂದ್ರ ಸುರೇಂದ್ರ ಅಗ್ನಿ ಗುಟೇಂದ್ರ ವೆಂಕಟೇಂದ್ರ ಅಂತ
FDನೇ ಆದದ್ದು ಡೈರೆಕ್ಟ್ ಡಿಗ್ರಿ ಮಾಡಿದಾರ.
ಡಿಗ್ರಿ ಮಾಡಿದ್ನಲ್ಲ ಕಡೆ ಆಗ್ತಾನೆ.
ನಮ್ಮ ತಮ್ಮ ಎಲ್ಲನೂ ಕೊಡ್ತೀನಿ ಅಂತಲ್ಲ.
ಇಸ್ಕೊಳ ಅವ್ನ ತಮ್ಮ ತಲೆ ಇಸ್ಕೊಳ. ಎಲ್ಲ ತಮ್ಮದಿರ ಕಣ, ಎಲ್ಲ ಅಮ್ಮದಿರ. ನಿನ್ನ ರಿಪೋರ್ಟ್ ಮಾಡ್ಕೊಂಡು ನಾನೇ, ಅವ್ರು ರಿಪೋರ್ಟ್ ಮಾಡಿಸ್ಕೊಂಡಿದ್ದು ನಾನೇ. ಅವನು ಪಲ್ಲಾಕಪ್ಪ, ಇವನು ಅವನದ
ಅಷ್ಟಪ್ಪ ರೋಡು ಅಷ್ಟೇ, ಬಿಂದಿನೂ ಅಷ್ಟೇ, ಬಿಂದಿ ಬಿಂದಿ.
ಪ್ರಭಾನ ಶಿವಕುಮಾರ್ನೇ ಮಿಂಡ್ಗ.
ರಕ್ಷಣೆ ವೇದಿಕೆ ಅಧ್ಯಕ್ಷರು ಕೋಟೆ. ಈ HD ಕೋಟೆ ಸಮಾಜ ಕಲ್ಯಾಣಾಧಿಕಾರಿ ಈ ರಾಮಸ್ವಾಮಿ ಅವರು ಒಂದೇ ಇಲಾಖೆಯಲ್ಲಿ ತಾಲೂಕಿಗೆ ಬಂದು ಅವರು 3-4 ವರ್ಷ ಆಗಿದೆ. ಅವರು ಇಲ್ಲೇ ಗೂಟ ಹೊಡ್ಕೊಂಡು ಅವ್ರೆ ತುಂಬಾ ಅಧಿಕವಾಗಿ ಭ್ರಷ್ಟಾಚಾರ ಮಾಡೋರು ನಮ್ಮ ಪರಿಶಿಷ್ಟ ಇಲಾಖೆಯಲ್ಲಿ. ಅವ್ರ ಮೇಲೆ ಕ್ರಮ ವಹಿಸಬೇಕು, ಕೂಡಲೇ ಅವರು ಇಲ್ಲಿಂದ ವರ್ಗಾವಣೆ ಆಗಬೇಕು. ಮತ್ತೆ ಅಕ್ರಮವಾಗಿ ಸಂಪಾದನೆ ಮಾಡೋರನ್ನ ಮಾಹಿತಿನೂ ಕೂಡ ಅಲ್ಲಿದೆ. ನಾವು ಕೆಲವು ದಾಖಲೆಗಳು ಇನ್ನೂ ನಮ್ಗೆ ಲಭ್ಯ ಆಗಿಲ್ಲ. ಅದು ಶೀಘ್ರದಲ್ಲಿ ನಿಮ್ಮ ಕಚೇರಿಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ.
ಈಗ ನೀವು ದೂರು ಅರ್ಜಿ ಕೊಟ್ಟಿದ್ರೆ ನಾನು ಯಾವಾಗಲೇ.
ನೋಡಿ, ನಾನು ಹೇಳದ್ನಲ್ಲ ಈಗ ಈ ಕ್ರಾಂತಿ ಕುಮಾರ್ ಅವ್ರ ವಿಷಯ ಒಂದು ಹೇಳಿದ್ರಲ್ಲ, ಅದೆಲ್ಲ ಕಾನ್ಫಿಡೆನ್ಷಿಯಲ್ ವಿಚಾರ. ಅದೇನಿದ್ರು ನಾನು ಒಬ್ಬನೇ ಇದ್ದಾಗ, ಸಾಹೇಬ್ರು ಒಬ್ಬರೇ ಇದ್ದಾಗ ಬಂದು ಮಾತಾಡೋ ವಿಷಯ, ಗೊತ್ತಾಯ್ತಲ್ಲ? ಅದೆಲ್ಲ ಪಬ್ಲಿಕ್ ಹೇಳಿದ್ರೆ ಅಲ್ಲಿ ನೀವು ಅವ್ರಿಗೆಲ್ಲ ಅಡ್ವೈಸ್ ಮಾಡ್ತಾ ಇದ್ದೀರಿ ಅಂತ. ಕೆಲವು ವಿಚಾರಗಳು ನಿಮ್ಗೆ ಗೊತ್ತಾಗಲ್ಲ. ಇವೆಲ್ಲ ಏನು ಅಂದ್ರೆ ಮೈಕ್ ತಗೊಂಡು ಜೋರಾಗಿ ರೋಡ್ ಮಧ್ಯೆ ಸಂತೆಯಲ್ಲಿ ಮಾತಾಡೋ ವಿಚಾರ ಅಲ್ಲ. ಆಮೇಲೆ ಫಸ್ಟು ಪಬ್ಲಿಕ್ಕು ಯಾರೇ ಆದ್ರೂ, ಈಗ ರೈತರು ರೈತರು ಅಂದ್ರೆ ನಾವು ಎಲ್ಲ ರೈತರು. ಯಾವ ವಿಚಾರ ಪಬ್ಲಿಕ್ ಅಲ್ಲಿ ಮಾತಾಡ್ಬೇಕು, ಯಾವ ವಿಚಾರ ಪಕ್ಕದವ್ರ ಹತ್ರ ಮಾತಾಡ್ಬೇಕು, ಯಾವ ವಿಚಾರ ಮೈಕ್ ಹತ್ಕೊಂಡು ಮಾತಾಡ್ಬೇಕು, ಯಾವ ವಿಚಾರ ವಾಟ್ಸಪ್ ಅಲ್ಲಿ ಮಾತಾಡ್ಬೇಕು, ಯಾವ ವಿಚಾರ ಫೋನಲ್ಲಿ ಮಾತಾಡ್ಬೇಕು, ಯಾವ ವಿಷಯ ಆಫೀಸಿಗೆ ಬಂದು ಮಾತಾಡ್ಬೇಕು, ಅದು ಒಂದು ಆರ್ಟ್. ಈ ವಿಚಾರ ಕ್ರಾಂತಿ ಕುಮಾರ್ ಅವರು ಫೋನ್ ನಲ್ಲಿ ಮೈಕಲ್ಲಿ ಬಡ್ಕೊಂಡ್ರ ಮೇಲೆ ಇನ್ನು ಈ ಅರ್ಜಿಲ್ ಏನಕ್ಕೂ ಮೌಲ್ಯ ಇಲ್ಲ. ಅದ್ ಮುಗೀತ, ಅದ್ ಮುಗೀತು ಈ ಮೌಲ್ಯ. ನಾನು ಹೇಳ್ತಾ ಇದ್ದೀನಿ ಓಪನ್, ಅದೆಲ್ಲ ನಾನು ಹೇಳ್ತೀನಿ ಕೇಳಿ ಇಲ್ಲಿ.
ಅವ್ರು ಅಲರ್ಟ್ ಆದ್ರೆ ನೀವು ಕಾಯ್ಬೇಕಲ್ಲ ಅವ್ರನ್ನ, ನೀವು ಕಾಯ್ಕೋಬೇಕಲ್ಲ ಅವ್ರನ್ನ.
ನೀವು ಇದು ಓಪನ್ ವಿಚಾರ ಓಪನ್ ಆಗಿ ಹೇಳಿದ್ರೆ ಹೆಂಗೆ ಅಂದ್ರೆ ಅದು ಆಮೇಲೆ ಹೇಳ್ತೀನಿ, ಓಪನ್ ಆಗಿ ಹೇಳ್ಬಿಟ್ರಲ್ಲ ಏನಾಯ್ತದೆ.
ಆಯ್ತು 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 ಬಿಡಿ. ಸರ್ ನಮಸ್ಕಾರ, ನನ್ನ ಹೆಸರು ಕ್ರಾಂತಿ ಕುಮಾರ್ ಅಂತ, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ತಾಲೂಕು ಅಧ್ಯಕ್ಷರು HD ಕೋಟೆ. ಮೊನ್ನೆ ಬುಧವಾರ 8ನೇ ತಾರೀಕು ನಮ್ಮ HD ಕೋಟೆ ತಾಲೂಕಿನ ಸಮಾಜ ಕಲ್ಯಾಣಾಧಿಕಾರಿ ಸಹಾಯಕ ನಿರ್ದೇಶಕರು BS Ramaswamy ಎಂಬ ವ್ಯಕ್ತಿ ಕಚೇರಿಗೆ ಬಂದು ಹಾಜರಾತಿ ಪುಸ್ತಕದಲ್ಲಿ ಸಹಿ ಮಾಡಿ ನಾನು ಹೊರಗಡೆ ಸ್ಥಳ ಮಾಜರ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಹೋಗ್ತಾರ ಆ ಅಧಿಕಾರಿ. ಆದರೆ ಆ ಅಧಿಕಾರಿ ಸ್ಥಳ ಮಾಜರ್ಗೆ ಹೋಗೋದಿಲ್ಲ. ಅವರು ಎಂಡ ಬಾಡು ಎಲ್ಲ ತಕೊಂಡು ಒಂದು ಜಮೀನಲ್ಲಿ ಅಥವಾ ಒಂದು ಕೆರೆ ಕಟ್ಟೆಗಳ ಪಕ್ಕದಲ್ಲಿ ಕೂತ್ಕೊಂಡು ಮೋಜಿ ಮುಸ್ತಿ ಮಾಡ್ಕೊಂಡು ಸಂಜೆವರೆಗೂ ಕಾಲ ತುಂಬಿಸ್ಕೊಂಡು ಸಂಜೆ ಮೇಲೆ ಮನೆಗೆ ಹೋಗ್ತಾರೆ. ಆದ್ರೆ ಈ ವ್ಯಕ್ತಿನ ನಾವು ಪ್ರಶ್ನೆ ಮಾಡಕ್ ಹೋದಾಗ ಆ ವ್ಯಕ್ತಿ ನಮ್ಗೆ ಧಮಕಿ ಹಾಕ್ತಾನೆ. ನಾನು ಆಫೀಸ್ನಲ್ಲೇ ಇದ್ದೆ, ಕಚೇರಿಯಲ್ಲೇ ಇದ್ದೆ, ಕಚೇರಿ ಕೆಲಸದ ವಿಚಾರವಾಗಿಯೇ ಸ್ಥಳ ಮಾಜರ್ಗೆ ಹೋಗಿದ್ದೆ, ಆ ಕಡೆ ಹೋಗಿದ್ದೆ ಅಂತ ಹೇಳ್ತಾರೆ. ಈ A1 ಅಧಿಕಾರಿಯೇ ಈ ತರ ಆದ್ರೆ ಜನಸಾಮಾನ್ಯರ ಗತಿ ಏನು? ಜನಸಾಮಾನ್ಯರ ಕೆಲಸನ ಯಾರು ಮಾಡ್ತಾರೆ? ಈ ತಾಲೂಕು ಸಮಾಜ ಕಲ್ಯಾಣಾಧಿಕಾರಿ ಅಂತ ಹೇಳ್ಕೊಂಡು ಈ ರೀತಿ ಬೆಳಿಗ್ಗೆನೆ ಈ ತರ ಎಣ್ಣೆ ಹೊಡ್ಕೊಂಡು ಈ ತರ ಕುಡ್ಕೊಂಡು ತಿನ್ಕೊಂಡು ಈ ತರ ಮಾಡಿದ್ರೆ ಜನಸಾಮಾನ್ಯರು ಹೋಗಿ ಅವ್ರನ್ನ ಅಧಿಕಾರಿಗಳು ಈ ಕೆಲಸ ಮಾಡ್ಕೊಡಿ ಅಂತ ಹೇಳಿದ್ರೆ ಆ ಕುಡ್ದೊತ್ನಲ್ಲಿ ಜನರಿಗೆ ಅಸಭ್ಯವಾಗಿ ವರ್ತಿಸ್ತಾನೆ. ಈ ರೀತಿ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿ ತಾಲೂಕಿಗೆ ಬೇಕಾ? ಈ ವ್ಯಕ್ತಿ ಕಳೆದ 7 ವರ್ಷದಿಂದ HD ಕೋಟೆ ತಾಲೂಕು ಸಮಾಜ ಕಲ್ಯಾಣಾಧಿಕಾರಿಯಾಗಿ ಇದ್ದಾನೆ. ಆದ್ರೆ ಕಳೆದ 4 ತಿಂಗಳಿಂದನೂ ಕೂಡ ನಾನು ಲೋಕಾಯುಕ್ತರಿಗೆ ದೂರು ಕೊಟ್ಟಿದ್ದೀನಿ. ಈ ವ್ಯಕ್ತಿ ಇಲ್ಲಿಗೆ ಬಂದು 7 ವರ್ಷ ಆಗಿದೆ, ಇವನು ಇಲ್ಲಿ ಹಲವಾರು ಭ್ರಷ್ಟಾಚಾರ ಮಾಡಿದ್ದಾನೆ, ಇವನ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಲೋಕಾಯುಕ್ತರಿಗೆ ದೂರು ಕೊಡ್ತೀನಿ. ಆ ಲೋಕಾಯುಕ್ತರು ಕೂಡ ಪತ್ರ ಬರೀತಾರೆ, ನಾನು ಮೇಲ್ಪಟ್ಟ ಸಂಬಂಧಪಟ್ಟ ಅಧಿಕಾರಿಗೆ ನಾನು ಬರಿತೀವಿ ಅಂತೇಳಿ ಬರೀತಾರೆ. ಆದ್ರೆ ಇಲ್ಲಿವರೆಗೂ ಕೂಡ ಆ ಕೆಲಸ ಆ ಲೋಕಾಯುಕ್ತರಿಂದನೂ ಕೂಡ ಆಗಿಲ್ಲ. ನೋಡಿ, ಮೊನ್ನೆ ಬುಧವಾರ 8ನೇ ತಾರೀಕಲ್ಲಿ ಈ ವ್ಯಕ್ತಿ ಸಮಯ ನಮ್ಮ ಹತ್ರ ಕ್ಯಾಮ್ರಾದ GPS camera photo ಇದೆ, ಅವ್ರು ಹಾಕಿರ್ತಕ್ಕಂಥ ಹಾಜರಾತಿ ಪುಸ್ತಕದಲ್ಲಿ ಪುಸ್ತಕ ಸಹಿ ಹಾಕಿರ್ತಕ್ಕಂಥ ಈ ಪುಸ್ತಕ ಇದೆ. ಪ್ರತಿಯೊಂದು ಕೂಡ ಸಾಕ್ಷಿ ಸಮೇತವಾಗಿ ನಾವು ಇದನ್ನ ಪತ್ತೆ ಹಚ್ಚಿದ್ದೇವೆ. ಕೂಡಲೇ ಸಮಾಜ ಕಲ್ಯಾಣಾಧಿಕಾರಿ BS Ramaswamy ಅನ್ನೋ ವ್ಯಕ್ತಿನ ಕೂಡಲೇ ಅವನ್ನ ಅಮಾನತ್ ಮಾಡಿ ತಾಲೂಕಿನಲ್ಲಿ ಇಲ್ಲಿ ಇರ್ತಕ್ಕಂಥ ಹಿಂದುಳಿದ ತಾಲೂಕು, ಈ ತಾಲೂಕಿನಲ್ಲಿ ಕೆಲಸ ಮಾಡಂತ ಒಳ್ಳೆ ದಕ್ಷ ಪ್ರಾಮಾಣಿಕಾರಿಗಳನ್ನ ನೇಮಿಸಬೇಕು. ಇಂಥ ಕುಡುಕರಲ್ಲಿ ನೇಮಿಸಿದ್ರೆ ಸಾರ್ವಜನಿಕರ ಕೆಲಸ ಎಲ್ಲಾಗ್ತವೆ, ಜನಸಾಮಾನ್ಯರ ಗತಿ ಏನು ಈ ರೀತಿ ಆದ್ರೆ? ಕೂಡಲೇ ರಾಜ್ಯ ಸಮಾಜ ಕಲ್ಯಾಣಾಧಿಕಾರಿ ಕಾರ್ಯದರ್ಶಿಗಳು ಏನಿದ್ದಾರೆ, ಮುಖ್ಯ ಕಾರ್ಯದರ್ಶಿಗಳು ಕೂಡಲೇ ಇವನ್ನ ಅಮಾನತ್ ಮಾಡಬೇಕು, ಇಲ್ಲಿಂದ ವರ್ಗಾವಣೆ ಮಾಡಬೇಕು. ಇಂಥ ಕುಡುಕರು ಈ HD ಕೋಟೆ ತಾಲೂಕಿನಲ್ಲಿ, ಅದರಲ್ಲೂ ಹಿಂದುಳಿದ ತಾಲೂಕಿನಲ್ಲಿ ಇರಬಾರ್ದು ಇವರು. ಬೆಳಿಗ್ಗೆ ಹೊತ್ತಿನ ಕುಡುಕರು ಇವರು. ಇಂಥ ಅಧಿಕಾರಿಗಳು ಜನಸಾಮಾನ್ಯರ ಕೆಲಸ ಏನ್ ಮಾಡ್ತಾರೆ? ಒಂದ್ ಕಡೆ ಹಾಸ್ಟೆಲ್ ವಿಸಿಟ್ಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ, ಒಂದ್ ಕಡೆ ಯಾವ್ದೋ ಸ್ಥಳ ಮಾಜಾರ್ಗೆ ಹೋಗ್ತೀನಿ ಅಂತ ಹೇಳ್ತಾರೆ. ಬಹಳ ಕಮಿಷನ್ ದಂಧೆ ಮಾಡ್ಕೊಂಡು ಇವನು ಜೀವನ ಮಾಡ್ತಾ ಇದ್ದಾನೆ. ಆಮೇಲೆ ನಾವು ಪ್ರಶ್ನೆ ಮಾಡೋಕ್ ನಾನು ಏನು ಮಾಡೋಕ್ಕಾಗಲ್ಲ ಅಂತೇಳಿ ಉದ್ದಟತನದಿಂದ ಬಹಳ ಮೆರಿತಾನೆ. ಇಂಥ ವ್ಯಕ್ತಿನ ಕೂಡ್ಲೆ ಹಿಂದೆ ಇವತ್ತೇನೆ ಕೂಡ ಅವನ್ನ ಅಮಾನತ್ ಮಾಡ್ಬೇಕು.
ಇದು ನನ್ನ ಆಗ್ರಹ. ಅಮಾನತ್ ಮಾಡಿಲ್ಲ ಅಂತಂದ್ರೆ ಇವನ ವಿರುದ್ಧ ಉಗ್ರವಾದ ಹೋರಾಟವನ್ನ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಕೆಲವೇ ಇನ್ನೆರಡು ದಿನಗಳಲ್ಲಿ ನಾವು ಅವನ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಳ್ತೀವಿ.